ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bulls ತಂಡದ ಬಲಿಷ್ಠ ರೈಡಿಂಗ್ ವಿಭಾಗ ಹೇಗಿದೆ, ಇನ್ನು ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಬುಲ್ಸ್ ತಂಡದ ರೈಡಿಂಗ್ ವಿಭಾಗ ನೋಡಿದರೆ ನಾಲ್ಕು ಜನ ಆಟಗಾರರನ್ನು ಬುಲ್ಸ್ ರಿಟರ್ನ್ ಮಾಡಿಕೊಂಡಿತ್ತು. ಸುಶೀಲ್ ರೈಡರ್ ಆದರೆ Akshit dull ಕೂಡ ಇದ್ದರು. ಇನ್ನು ಮಂಜಿತ್ ಮತ್ತು ಪಂಕಜ್ ಈ ನಾಲ್ವರು ಆಟಗಾರರು ಬುಲ್ಸ್ ತಂಡಕ್ಕೆ ರೈಡಿಂಗ್ ವಿಭಾಗದಲ್ಲಿ ರಿಟರ್ನ್ ಆಗಿದ್ದರು. ಬಟ್ ಅದೇ ಥರ ನಮ್ಮ ಬುಲ್ಸ್ ತಂಡ ಇಲ್ಲಿ ಐದು ಜನ ಆಟಗಾರರನ್ನು ಆಕ್ಷನಲ್ಲಿ ಖರೀದಿ ಮಾಡಿತ್ತು. ಇನ್ನು ಕೀ ಪ್ಲೇಯರ್ಸ್ ಯಾರೆಲ್ಲ ಅಂತ ನೋಡೋದಾದರೆ ನೋಡ್ಬೋದು. ಮೊದಲಿಗೆ Ajinky pawar ಅವರನ್ನು ಒನ್ ಪಾಯಿಂಟ್ ಒನ್ ಕ್ರೋರ್ಗೆ ಬುಲ್ಸ್ ತಂಡ ಆಕ್ಷನಲ್ಲಿ ಖರೀದಿ ಮಾಡಿತ್ತು. ಇನ್ನು PARADEEP NARWAL ಅವರು ಕೂಡ ಬುಲ್ಸ್ ತಂಡಕ್ಕೆ ಎಪ್ ಎಪ್ಪತ್ತು ಲಕ್ಷಕ್ಕೆ ಬಂದಿದ್ದರು. ಜೈ ಭಗವಾನ್ ಅರವತ್ತ್ಮೂರು ಲಕ್ಷ ಆದರೆ ಪ್ರಮೋದ್ ಸೈಸಿಂಗ್ ಅವರು ಹದಿಮೂರು ಲಕ್ಷ, ಇನ್ನು ಜತಿನ್ ರೈಡರ್ ಆಗಿ ಹದಿಮೂರು ಲಕ್ಷಕ್ಕೆ ಬುಲ್ಸ್ ತಂಡಕ್ಕೆ ಬಂದಿದ್ದರು. ಇನ್ನು ಕೀ ಪ್ಲೇಯರ್ಸ್ Ajinky pawar ಮತ್ತು PARADEEP NARWAL ಅಂತ ಹೇಳ್ಬೋದು. ರಿಟರ್ನ್ ಆದ ಆಟಗಾರರಲ್ಲಿ ನಮ್ಮ ಸುಶೀಲ್ ಕೂಡ ಕಳೆದ ಬಾರಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಇದು ಏನಪ್ಪ ಅಂದರೆ ಬುಲ್ಸ್ ತಂಡದ ಬಲಿಷ್ಠ ರೈಡಿಂಗ್ ವಿಭಾಗ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ನಮ್ಮ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡಿ. Thank you.